ಹಾಯ್, ನಮಸ್ತೆ. ನಾವು SR collections ಇಂದ ಮಾತಾಡ್ತಾ ಇರೋದು. ಇವಾಗ ಹಬ್ಬಗಳೆಲ್ಲ ಶುರು ಆಗ್ತಿದೆಯಲ್ಲ, ಸೊ ಹಾಗಾಗಿ ಹೊಸ ಹೊಸ ಸೀರೆಸ್ ಎಲ್ಲ ತಗೊಂಡ್ಬಂದಿದ್ದೀವಿ. ಮೈಸೂರು ಸಿಲ್ಕ್ಸ್, ಫ್ಯಾನ್ಸಿ ಸೀರೆ, ಬಾರ್ಡರ್ ಸೀರೆ ಪ್ರತಿಯೊಂದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದಾದ್ರು ಕಲರ್ಸು ಯಾವ್ದಾದ್ರು ನಾವು ತೋರಿಸೋ ವಿಡಿಯೋದಲ್ಲಿ ಇಷ್ಟ ಆಯ್ತು ಅಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಆಗಲಿ, ನಮ್ಮ ವಾಟ್ಸಪ್ ಗ್ರೂಪ್ಗೆ ಆಗಲಿ ಶೇರ್ ಮಾಡಿ. ನಾವು ನಿಮಗೆ ಎಲ್ಲ ರೀತಿ ಕಲೆಕ್ಷನ್ಸ್ ತೋರಿಸ್ತೀವಿ. ಪ್ರತಿ ಒಂದು ಸೀರೆಯಲ್ಲೂ ಕೂಡ ಪ್ರತಿ ಒಂದು ಬಾರ್ಕೋಡ್ ಕೂಡ ಇದೆ. ಏನಾದರೂ ನಿಮಗೆ ಡ್ಯಾಮೇಜಸ್ ಬಂದರೆ ಆ ವಿತ್ ಬಾರ್ಕೋಡ್ ಸಮೇತ ತೊಗೊಂಬರ್ಬೇಕು. ಡ್ಯಾಮೇಜಸ್ ಇದ್ರೆ ಮಾತ್ರ ನಾವು ರಿಟರ್ನ್ ತೊಗೊಳ್ತೀವಿ. ಬಟ್ ಏನೂ ಇಲ್ಲದೆ ಸುಮ್ಮನೆ ಎಲ್ಲ ಓಪನ್ ಮಾಡ್ಕೊಂಡು ತೊಗೊಂಬಂದ್ರೆ ಖಂಡಿತವಾಗ್ಲೂ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ. ನಿಮಗೆ ಪಕ್ಕಾ ಅದರಲ್ಲಿ ಏನಾದರೂ ಡ್ಯಾಮೇಜ್ ಸಿಕ್ತು ಅಂದರೆ ಮಾತ್ರ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ತೀವಿ. ನಾವು ಮುಂದೆ ತೋರಿಸೋ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಯಾವ್ದಾದ್ರೂ ಸೀರೆಸ್ ಇಷ್ಟ ಆಯಿತು ಅಂದರೆ, ಕಲರ್ಸ್ ಇಷ್ಟ ಆಯಿತು ಅಂದರೆ, ನೀವು ನಮ್ಮ ವಾಟ್ಸಪ್ಪಲ್ಲಿ ಒಂದು ಫೋಟೋ ಸೆಂಡ್ ಮಾಡಿದರೆ ನಾವು ನಿಮ್ಮ ಇಮಿಡಿಯೇಟಾಗಿ ಬಂದುಬಿಟ್ಟು ಪ್ರತಿಯೊಂದಕ್ಕೂ. ನಾವು SR ಕಲೆಕ್ಷನ್ಸಿಂದ ಹೊಸ್ದಾಗಿ ಫಸ್ಟ್ ಟೈಮ್ ಇವಾಗ ನಾವು ಫಸ್ಟ್ ಯಾವುದು ಶುರು ಮಾಡೋಣ ಅಂದರೆ ಮೈಸೂರು ಸಿಲ್ಕ್ಗೆ ಶುರು ಮಾಡೋಣ, ಓಕೆನಾ? ನೋಡಿ, ನಾವು ಮೈಸೂರು ಸಿಲ್ಕ್ಸ್, ಮೈಸೂರು ಸಿಲ್ಕಲ್ಲಿ ನಮ್ಮ ಹತ್ರ border and borderless, semi borders ಪ್ರತಿಯೊಂದು ಇದೆ. ನಿಮ್ಗೆ ಯಾವುದಾದ್ರೂ ನಾವು ವಿಡಿಯೋ ತೋರಿಸೋದ್ರಲ್ಲಿ ಯಾವುದಾದ್ರೂ ಕಲರ್ಸ್ ಇಷ್ಟ ಆಯ್ತು ಅಂದರೆ ನೀವು ನಮಗೆ ಫೋಟೋಸ್ ಶೇರ್ ಮಾಡಿದರೆ ನಾವು ಅದ್ರ ಪ್ರೈಸ್ನ ಎಕ್ಸ್ಪ್ಲೈನ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಮ್ಮಲ್ಲಿ ಈ ಬಾರ್ಡರ್ ಇರೋ ಸ್ಯಾರೀಸ್ ಅಲ್ಲಿ ಇಷ್ಟು ಮಾತ್ರ ಕಲೆಕ್ಷನ್ಸ್ ಇರೋದು. ಲಿಮಿಟೆಡ್ ಸ್ಟಾಕ್ಸ್ ಇದೆ. ಯಾವ್ದಾದ್ರು ನಿಮಗೆ ಈ ಸೆಲೆಕ್ಷನ್ ಅಲ್ಲಿ ಕಲರ್ಸ್ ಇಷ್ಟ ಆಯ್ತು ಅಂದ್ರೆ ಬೇಗ ವಾಟ್ಸಪ್ ಮಾಡಿ, ಓಕೆನಾ? ಎಷ್ಟು ಬೆಣ್ಣೆ ಬೆಣ್ಣೆ ತರ ಇದೆ ನೋಡಿ ಫ್ರೆಂಡ್ಸ್. ನೀವು ಉಡ್ಕೊಂಡ್ರು ಉಡ್ಕೊಂಡಿದೀವೋ ಇಲ್ವೋ ಅನ್ನೋ ತರ ಫೀಲ್ ಆಗುತ್ತೆ. ಈ ಫೋಲ್ಡ್ ಮಾಡಿದ್ರು ನೋಡಿ, ವೆಯ್ಟ್ಲೆಸ್ ಸ್ಯಾರಿ, ಓಕೆನಾ? ನಿಮ್ಗೆ ಯಾವ್ದಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ನಮ್ಗೆ ಮೆಸೇಜ್ ಮಾಡಿ.